ದಾಂಡೇಲಿ ತಾಲೂಕಿನಿಂದ ಹದಿನೈದು ಕಿಲೋಮೀಟರ್ ದೂರದ ದಟ್ಟಾರಣ್ಯದಲ್ಲಿರುವ ಕಲಬಾವಿ ಗ್ರಾಮಸ್ಥರ ಮಕ್ಕಳು ಸಾರಿಗೆ ಬಸ್ ವ್ಯವಸ್ಥೆ ಇಲ್ಲದೆ ಶಿಕ್ಷಣ ವಂಚಿತರಾಗುತ್ತಿರುವುದು ಬೆಳಕಿಗೆ ಬಂದಿದೆ. ಕಲಬಾವಿ ಗ್ರಾಮಸ್ಥರ ಕಳಕಳಿಯ ವಿನಂತಿಯ ಮೇರೆಗೆ ದಾಂಡೇಲಿಯ ಪತ್ರಕರ್ತರಾದ ರಾಜೇಶ್ ತಳೇಕರ್ ನೇತೃತ್ವದ ಪತ್ರಕರ್ತರ ತಂಡ ಗುರುವಾರ ಗ್ರಾಮಕ್ಕೆ ಭೇಟಿ ಕೊಟ್ಟು ವಿಠ್ಠಲ ರುಕ್ಮಿಣಿ ದೇವಸ್ಥಾನದಲ್ಲಿ ನಡೆದ ಸಭೆಯಲ್ಲಿ ಗ್ರಾಮಸ್ಥರ ಸಮಸ್ಯೆಯನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಐವತ್ತಕ್ಕೂ ಹೆಚ್ಚು ಗ್ರಾಮಸ್ಥರು ತಮ್ಮ ಗ್ರಾಮಕ್ಕೆ ಸರ್ಕಾರಿ ಬಸ್ ಭಾಗ್ಯ ಇದುವರೆಗೂ ಲಭಿಸಿಲ್ಲ. ಒಂದು ದಶಕಕ್ಕೂ ಅಧಿಕ ಕಾಲದಿಂದ ಗ್ರಾಮಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಸಂಬಂಧಪಟ್ಟ ಇಲಾಖೆಗೆ ಮತ್ತು ಜನಪ್ರತಿನಿಧಿಗಳಿಗೆ ಮನವಿ ಸಲ್ಲಿಸುತ್ತಾ ಬಂದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ. ಗ್ರಾಮದಲ್ಲಿ ಐದನೇ ತರಗತಿವರೆಗಿನ ಕಿರಿಯ ಪ್ರಾಥಮಿಕ ಶಾಲೆ ಇದೆ. ಹೆಚ್ಚಿನ ಶಿಕ್ಷಣಕ್ಕಾಗಿ ಮಕ್ಕಳನ್ನು ದೂರದ ದಾಂಡೇಲಿಗೆ ಕಳುಹಿಸುವ ಅನಿವಾರ್ಯತೆ ಇದೆ. ಆದರೆ ಕಲಬಾವಿ ಗ್ರಾಮದಿಂದ ದಟ್ಟಾರಣ್ಯದ ನಡುವೆ ವನ್ಯಜೀವಿಗಳ ಭೀತಿಯ ನಡುವೆ ಆರು ಕಿಲೋಮೀಟರ್ ದೂರದ ಕುಡ್ಗಿ ಗ್ರಾಮಕ್ಕೆ ಕಾಲ್ನಡಿಗೆಯಲ್ಲಿ ತಲುಪಿ ಅಲ್ಲಿಗೆ ಬರುವ ಸಾರಿಗೆ ಬಸ್ ಹತ್ತಿ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ದಾಂಡೇಲಿಗೆ ಬರಬೇಕಾದಂತಹ ಪರಿಸ್ಥಿತಿ ಇದೆ. ವನ್ಯಜೀವಿಗಳ ಭೀತಿಯಿಂದ ಗ್ರಾಮದ ವಿದ್ಯಾರ್ಥಿಗಳು ಹೆಚ್ಚಿನ ಶಿಕ್ಷಣಕ್ಕಾಗಿ ದಾಂಡೇಲಿಗೆ ಹೋಗದೆ ಐದನೆಯ ತರಗತಿವರೆಗೆ ಮಾತ್ರ ಓದಿ ಶಿಕ್ಷಣದಿಂದ ದೂರ ಸರಿಯುತ್ತಿದ್ದಾರೆ. ಇನ್ನು ಕೆಲವು ಮಕ್ಕಳು ಎಂಟು, ಒಂಬತ್ತು, ಹತ್ತನೇ ತರಗತಿವರೆಗೆ ಮಾತ್ರ ಓದಿ ಶಿಕ್ಷಣ ಮೊಟಕುಗೊಳಿಸಿದ್ದಾರೆ. ಕಲಬಾವಿ ಗ್ರಾಮದಲ್ಲಿ ಒಟ್ಟು ಮೂವತ್ತು ಮನೆಗಳಿದ್ದು ಇನ್ನೂರಕ್ಕೂ ಹೆಚ್ಚು ಜನರು ವಾಸವಿದ್ದಾರೆ. ಇವರೆಲ್ಲರೂ ಜೀವನ ನಿರ್ವಹಣೆಗೆ ದಾಂಡೇಲಿಗೆ ಬಂದು ಕೂಲಿ ಕಾರ್ಮಿಕರಾಗಿ ದುಡಿಯುತ್ತಾರೆ. ಮಕ್ಕಳನ್ನಾದರೂ ಚೆನ್ನಾಗಿ ಓದಿಸಿ ಉನ್ನತ ಸ್ಥಾನಕ್ಕೇರಿಸುವ ಆಸೆ ಹೊಂದಿರುವ ಪಾಲಕರಿಗೆ ಬಸ್ ವ್ಯವಸ್ಥೆ ಶಾಪವಾಗಿ ಕಾಡುತ್ತಿದೆ. ಮತ್ತೊಂದೆಡೆ ವನ್ಯಜೀವಿಗಳ ಭಯ. ಈ ಕಾರಣದಿಂದ ನಮ್ಮ ಮಕ್ಕಳಿಗೆ ಮತ್ತು ನಮಗೆ ಭವಿಷ್ಯವೇ ಇಲ್ಲದಂತಾಗಿದೆ. ನಮ್ಮ ಮನವಿಗೂ ಯಾರೂ ಸ್ಪಂದಿಸುತ್ತಿಲ್ಲ. ನೀವಾದರೂ ನ್ಯಾಯ ಕೊಡಿಸಿ ಎಂದು ಕಲಬಾವಿ ಗ್ರಾಮಸ್ಥರು ಪತ್ರಕರ್ತರಲ್ಲಿ ಮೌಖಿಕ ಮನವಿ ಸಲ್ಲಿಸಿ ಕಳಕಳಿಯಾಗಿ ವಿನಂತಿಸಿದರು.
ಭಾಳ ಹೆದರಿಕೆ ಆಗ್ತೈತಿ. ನಮ್ಮ ಮಕ್ಕಳು ಯಾವಾಗ ಬರ್ತಾರಂತ ಗೊತ್ತಾಗಂಗಿಲ್ಲ ಸರ್.
ಭಾಳ ಹೆದರಿಕೆ ಸರ್, ಗೊತ್ತಾಗುದಿಲ್ಲ ಸರ್.
ಭಾಳ ನಮ್ಗ ಟೆನ್ಷನ್. ಮತ್ ಬಸ್ ಅಷ್ಟ ಬಿಡ್ರಿ ಇಲ್ಲಿ.
ನೀವು ಸರ್ಕಾರಕ್ಕೆ ಮನವಿ ಸಲ್ಲಿಸಿಲ್ವಾ ಬಸ್ ಬಿಡಬೇಕು ಅಂತ ಹೇಳ್ಬಿಟ್ಟು?
ಎರಡು ವರ್ಷ ಆಯ್ತು ಸರ್ ಅರ್ಜಿ ಕೊಡತ್ತೇವು, ಯಾರು ನಮ್ಮ ಈ ಊರ ಐತಿ ಅಂತ ಗೊತ್ತೈತಿ, ಏನಿಲ್ಲ ಏನು ಸರ್.
ಭಾಳ ಸಲ ಮಾಡಬೇಕಲ್ಲ. ಈಗ ಏನಾಗಿದೆ, ಶ್ರೀಮಂತರ ಹುಡುಗರು ಅಷ್ಟೇ ಕಲಿಯೋದಾಗಿದೆ ಈಗ ಸರ್. ನಮ್ಮ ಬಡವರ ಮಂತ ಹುಡುಗರು ಕಲ್ತಿದ್ರೆ ಸರ ಮುಂದೆ ಹೋಗ್ತಾರ, ಅವ್ರಿಗೆ ಅದೇ ಬೇಜಾರ. ಬಡವ್ರ ಹುಡುಗರು ಕಲಿಬಾರ್ದು, ಶ್ರೀಮಂತರ ಹುಡುಗರು ಕಲಿಬೇಕಷ್ಟೇ ಅವ್ರಿಗೆ.
ಮೊನ್ನೆ ಕರಡಿ ಸಿಕ್ತ್ರಿ ಅಲ್ಲಿ. ಪಾಪ ಮಕ್ಕಳ ಒದ್ರೋದ ಭಾಳ ಜೋರಾಯ್ತು.
ಮತ್ತೆ ಏನಾದ್ರೂ ಕೆಳಗೆ ನಾವು ನಾಳೆ ಬಿಡ್ತೀವಿ ಅಂತ ಹೇಳ್ಕೊಂಡ ಇನ್ನೂ ಮಟ್ಟ ಆಗಿಲ್ಲ ಸರ್.
ಏನಾಯ್ತಮ್ಮ?
ಕರಡಿ ಸಿಕ್ತ್ರಿ ಮೊನ್ನೆ ಮಕ್ಕಳಿಗೆ ಅಲ್ಲಿ.
ಎಲ್ಲಿ? ಹಾ.
ಕರಡಿ ಸಿಗುವಾಗ ಒದ್ರೋದ್ ಚಾಲು ಮಾಡ್ಬಿಟ್ಟಾರ.
ಬರ್ಬೇಕಾದ್ರೆ ಅಷ್ಟೇ.
ಅವಾಗ ಸ್ವಲ್ಪ ಸೈಡ್ಗೆ ಹೋಯ್ತದ ಕರಡಿ. ಅವಾಗ ಮಕ್ಕಳ ಮನಿಗ್ ಬಂದಾರ.
ನೀವು ಇಲ್ಲಿ ಕೂಲಿ ಕಾರ್ಮಿಕರ ಕೆಲಸ ಮಾಡ್ತಾ ಇದ್ರಲ್ಲ, ದಾಂಡೇಲಿಗೆ ಹೋಗ್ಬೇಕು ನೀವು ಕೂಲಿ ಕಾರ್ಮಿಕರಾಗಿ.
ಹೌದು, ದಿನಾ ದಾಂಡೇಲಿ ಹೋಗೋದು ಸರ್.
ಕೆಲಸ ಕೂಲಿ
ಬೇರೆ ಯಾವುದೇ ಉದ್ಯೋಗ ಇಲ್ಲ, ಜಮೀನಿಲ್ಲ ನಿಮಗೆ?
ಇಲ್ಲ ಇಲ್ಲ, ಏನೂ ಇಲ್ಲ.
ಏನಿಲ್ಲ, ಜಮೀನು ಯಾರ್ದಿಲ್ಲ ಇಲ್ಲಿ.
ನಮ್ಮಲ್ಲಿ ಕರಡಿ ಪ ಕರಡಿ ಕಾಟ ಅಷ್ಟೇ ಅಂತಲ್ಲ, ಹುಲಿ ಇದಾವೆ.
ಕರಡಿ, ಹುಲಿ, ಆನೆ.
ಆ ನಂತರ.
ಈ ಸಂದರ್ಭದಲ್ಲಿ ಪತ್ರಕರ್ತರುಗಳಾದ ಸಂದೇಶ್ ಜೈನ್, ಅಕ್ಷಯ್ ಗೋಸಾವಿ, ಪ್ರವೀಣ್ ಸುಲಾಕೆ ಮತ್ತು ಗ್ರಾಮಸ್ಥರಾದ ಜಾನು ಭೈರತ್ ಕರತ್, ದೊಂಡು ಜಾನು ಕರತ್, ಜಾನು ಗಂಗಾರಾಮ್ ಪಟ್ಗಾರೆ, ವಿಠ್ಠು ರುಕ್ಕು ಕೊಕ್ರೆ, ಬೀರು ಜೋರು ಪಾವನೆ, ಜಾನು ಉಠ್ಠು ಕೊಕ್ರೆ, ಸಂಜಯ್ ಜಾನು ಜಂಗಳೆ, ಬಾಬು ಜಾನು ಶಿಂದೆ, ಕಾಳು ಬಾಬು ಕರತ್, ಟಕ್ಕಿ ಬಾಬು ಶಿಂಗೆ, ನಕಲಿಬಾಯಿ ನವಲು ಎಡಗೆ, ಸಾವಿತ್ರಿ ಬಾಬು ಕರತ್, ಸುಗ್ಗಿಬಾಯಿ, ಜಾನುಬಾಯಿ ವಿಠ್ಠು ಕರತ್ ಮೊದಲಾದವರು ಇದ್ದರು.